ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಜನಜಾಗೃತಿ ಜಾಥಾ. ಸನಾತನ ಧರ್ಮದ ಸಂಸ್ಕೃತಿ ಸಂಸ್ಕರಣೆ ಉಳಿವಿಗಾಗಿ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿ ಅವರು 2014ನೇ ಇಸ್ವಿಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ 200 ದೇಶಗಳಲ್ಲಿ ಚಾಲನೆ ನೀಡಿದರು ಎಂದು ಯೋಗ ಶಿಕ್ಷಕ ಎನ್ಎಸ್ ಮಹೇಶ್ ಅಭಿಪ್ರಾಯಪಟ್ಟರು. ಇವರು ನಗರದ ಶ್ರೀ ಪತಂಜಲಿ ಯೋಗ ಶಿಕ್ಷಣ ವತಿಯಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮುನ್ನಾ ದಿನ ಬೈಕ್ ಜಾಥಾ ಹಾಗೂ ಯೋಗ ನಡಿಗೆ ಕಾರ್ಯಕ್ರಮವನ್ನ ಚಾಲನೆ ನೀಡಿ ಮಾತನಾಡಿದ ಅವರು, ಮನುಷ್ಯ ಇತ್ತೀಚಿನ ದಿನಮಾನಗಳಲ್ಲಿ ಅತಿ ವೇಗದ ದುಡಿಮೆಗೆ ಹೋಗಿ ಕೆಲಸದ ಒತ್ತಡದಿಂದ ಮಾನಸಿಕ ಅಸ್ತವ್ಯಸ್ತರಾಗಿ ಹಲವಾರು ಕಾಯಿಲೆಗಳಿಗೆ ತುತ್ತಾಗಿರುವಂತಹದ್ದು ಸಮಾಜದಲ್ಲಿ ಕಾಣಬಹುದು. ಈ ಕಾರಣದಿಂದ ಸಾರ್ವಜನಿಕರು ತಮ್ಮ ಒತ್ತಡದ ಮಧ್ಯೆಯೂ ಬೆಳಗಿನ ಜಾವ 1 ಗಂಟೆ ಕಾಲ ಯೋಗಕ್ಕೆ ಮೀಸಲಿಟ್ಟರೆ ದೇಹ ಮನಸ್ಸು ಸದೃಢಗೊಳ್ಳುತ್ತೆ. ಯೋಗದಿಂದ ರೋಗವನ್ನ ದೂಡಬಹುದು. ಅಲ್ಲದೆ ಯೋಗವನ್ನ ಮೈಗೂಡಿಸಿಕೊಂಡ್ರೆ ದೇಹ ಮನಸ್ಸು ಸದೃಢವಾಗುತ್ತದೆ. ಅಲ್ಲದೆ ಆಸ್ಪತ್ರೆಯ ಖರ್ಚು ಕೂಡ ಉಳಿಯುತ್ತದೆ. ಇದರಿಂದಾಗಿ ಸಾರ್ವಜನಿಕರು ನಿಮ್ಮ ಮಕ್ಕಳು ಹಾಗೂ ನೀವು ಕೂಡ ದಿನನಿತ್ಯದ ಯೋಗಾಭ್ಯಾಸ ಮಾಡಿ ಕಾಯಿಲೆಯಿಂದ ದೂರವಿರಿ ಎಂದು ತಿಳಿಸಿದರು. ಇನ್ನು ಇಂದು ಬೆಳಗ್ಗೆ ಗುರುವಾರದಂದು 5:30ರಿಂದ 7:30ರವರೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಯೋಗ ಕುರಿತು ಜನಜಾಗೃತಿ ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಯೋಗ ಶಿಕ್ಷಕ ಮನೋಹರ, ಹಿರಿಯ ಶಿಕ್ಷಕ ಶಿವ ನಾಗಪ್ಪ, ಜಯರಾಮ್, ಬಾಬಣ್ಣ, ಸಿಟಿ ಮಾಸ್ಟರ್ ತಿಪ್ಪೇಸ್ವಾಮಿ, ಪಂಕಜಣ್ಣ, ಮಣಿ ಅಕ್ಕ, ಪ್ರಮೋದಕ್ಕ ಸೇರಿದಂತೆ ಹಲವಾರು ಯೋಗಪಟುಗಳು ಭಾಗಿಯಾಗಿದ್ದರು. Mounesh Achar, NKS TV4 news, Chitradurga.
ಸಮಗ್ರ ಚಳ್ಳಕೆರೆಯ ನಾಗರಿಕರನ್ನು ಆಹ್ವಾನಿಸಿದ್ದೇವೆ ಈಗಾಗಲೇ ನಮ್ಮ ಜಾಥಾದ ಮೂಲಕ. ನಿನ್ನೆ ಇದಕ್ಕೆ ಬೇಕಾಗಿರತಕ್ಕಂಥ ಪೂರ್ವ ಸಿದ್ಧತೆಯನ್ನ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಮಾಡಿಕೊಂಡು ಇವತ್ತು ಚಳ್ಳಕೆರೆಯ ನಗರಾದ್ಯಂತ ಈ ಒಂದು ವಿಶ್ವ 10ನೇ ಯೋಗ ದಿನಾಚರಣೆಯ ಅರಿವನ್ನ ಹೀಗೆ ನಾವು ಈ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಜನಗಳಿಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಇದು ವೈದ್ಯರ ಬಳಿ ನಾನಾ ಕಾಯಿಲೆಗಳಿಗೆ ಹೋಗಿ ಸಲಹೆಯನ್ನು ಪಡ್ಕೊಂಡು ಅಲ್ಲಿ ವಾಸಿಯಾಗದೇ ಇರತಕ್ಕಂಥ ಕಾಯಿಲೆಗಳಿಗೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ನಾನಾ ಅಭ್ಯಾಸಗಳನ್ನು ಮಾಡುವುದರ ಮೂಲಕ ಶಾಶ್ವತವಾಗಿರ್ತಕ್ಕಂತಹ ರೋಗವನ್ನು ನಿವಾರಣೆ ಮಾಡಿಕೊಳ್ಳಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ಸಮಾಜವನ್ನ ಸದೃಢಗೊಳಿಸುವುದೇ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಉದ್ದೇಶ. ಸಮಾಜ ದೇಶ ನನ್ನದೆನ್ನದೇ ಸುಡುಗಾಡು ಅಂತ ರಾಣಿ ಅಬ್ಬಕ್ಕದೇವಿ ಈ ಕಡೆ ಹೇಳ್ತಾರೆ. ಹಾಗೆ ದೇಶ ಉಳಿಬೇಕಾದ್ರೆ ನಾವು ಉಳಿಬೇಕು, ನಾವು ಉಳಿದ್ರೆ ದೇಶ ಉಳಿಯುತ್ತೆ, ದೇಶ ಬೆಳೆದ್ರೆ ನಾವು ಉಳಿತೇವೆ ಅನ್ನುವಂಥ ಧ್ಯೇಯ ವಾಕ್ಯವನ್ನ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಇದನ್ನ ಸಾಧಿಸಲಿಕ್ಕೆ ಸದಾ ಸಿದ್ಧವಾಗಿದೆ. ಈ ಕಾರ್ಯಕ್ರಮಕ್ಕೆ ಚಳ್ಳಕೆರೆಯ ನಾಗರಿಕರು ಎಲ್ಲರೂ ಸಹಿತ ಆಗಮಿಸಿ ವಿಶ್ವ 10ನೇ ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನ ಈ ಮೂಲಕ ಮಾಡಿಕೊಳ್ತೇವೆ.